ಸಾಮಾನ್ಯವಾಗಿ ನೀವು ಸಿನಿಮಾ ಸಿದ್ಧತೆಗಳು ಮಾಡ್ಕೊಂಡಿರೋ ಪೂರ್ವ ಸಿದ್ಧತೆಗಳೆಲ್ಲ ಮಾಡ್ಕೊಂಡಿರ್ತೀರಿ ಒಂದು ಒಪ್ಪಂದ ಅಂತ ಆಗಿರುತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಅನುಗುಣವಾಗಿ ನಿಮ್ಮ ಏನು ಸಂಭಾವನೆಗಳು ಈ ಥರದ್ದೆಲ್ಲ ಆಗಿರುತ್ತೆ ನಾನು ಕೇಳ್ಪಟ್ಟಿದ್ದು ನಿಜನ ನೀವು ಮೊದಲೇ ಹೇಳಿ ವಾಣಿಜ್ಯ ಮಂಡಳಿನಲ್ಲಿ ಒಂದು ದೂರು ದಾಖಲಾಗಿತ್ತು ಅದು ದೂರು ದಾಖಲಾಗಿರೋದು ನಿಮ್ಮ ಸಂಭಾವನೆ ಸಂಬಂಧಪಟ್ಟಂಗೆ ಅಂತ ಕೇಳ್ಪಟ್ಟೆ ಆಮೇಲೆ ಅಲ್ಲಿ ಮಾತುಕತೆಗಳಲ್ಲಾಗಿ ಒಪ್ಪಂದಾಗಿದೆ ಅಂತ ಸ್ವಲ್ಪ ಕ್ಲಿಯರ್ ಮಾಡಿ ಏನೂ ಇಲ್ಲ ಸರ್ ನಮ್ದು ಪ್ರೊಡ್ಯೂಸರ್ ನಮ್ದು ಒಪ್ಪಂದಗಳೇನಿದೆ ಅದು ಲೀಗಲ್ ಆಗಿದೆ ಅದನ್ನ ಲೀಗಲ್ ಆಗಿ ಕ್ಲಿಯರ್ ಮಾಡ್ಕೋತೀವಿ ಆದ್ರೆ ಇಲ್ಲಿವರೆಗೂ ನಾನು ಹೊರಗಡೆ ಎಲ್ಲೂ ಅದನ್ನ ತಗೊಂಡೇ ಬಂದಿಲ್ಲ ಯಾಕೆ ಅಂತಂದ್ರೆ ಎಲ್ಲರೂ ಕೆಲಸ ಮಾಡೋದು ದುಡ್ಡುಗೋಸ್ಕರ ಅದು ನನ್ನ ಪ್ರೊಡ್ಯೂಸರ್ ಮಧ್ಯದಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳು ಏನಿಲ್ಲ ಕೊಡಬೇಕು ತಗೋಬೇಕು ಅನ್ನೋದ್ರಲ್ಲಿ ಅದನ್ನ ನಾವು ಡಿಸೈಡ್ ಮಾಡ್ಕೊತೀವಿ ವಾಣಿಜ್ಯ ಅದು ಡಿಸೈಡ್ ಆಗಿರ್ಬೇಕು ವಾಣಿಜ್ಯ ಮಂಡಳಿ ಇಲ್ಲಿ ನಾವು ಸಿನಿಮಾ ಮಾಡ್ಬೇಕಾದ್ರೆ ವಾಣಿಜ್ಯ ಮಂಡಳಿಗೆ ಹೋಗಿ ನೀವು ಒಂದು ಸಿನಿಮಾ ಮಾಡ್ತಾ ಇದೀವಿ ಅಂತ ನಾವ್ ಅಲ್ಲೇನು ನಮ್ಮ ಮತ್ತೆ ಉದಯ ಮೆಹತೋರ್ ಮಧ್ಯದಲ್ಲಿ ಈ ಇದೆ ಅಂತಾನೂ ಹೇಳ್ಕೊಂಡಿಲ್ಲ ಶುರು ಮಾಡ್ಬೇಕಾದ್ರು ಅವ್ರ ಹತ್ರ ಹೋಗಿಲ್ಲ ಇದನ್ನ ಕ್ಲಿಯರ್ ಮಾಡ್ಕೋಬೇಕಾದ್ರೂ ಹೋಗಿಲ್ಲ ಯಾಕೆ ಅಂತಂದ್ರೆ ಅದಕ್ಕೆ ಅಂತ ನಾವು ಫಸ್ಟ್ ಒಂದು ಸಿನಿಮಾ ಮಾಡಕ್ಕೆ ನಾವು ಮುಂಚೆನೆ ಡೈರೆಕ್ಟರ್ ಮತ್ತೆ ಪ್ರೊಡ್ಯೂಸರ್ ಮಧ್ಯದಲ್ಲಿ ಒಂದು ಒಪ್ಪಂದ ಆಗುತ್ತೆ ಅದು ಕಾನೂನು ಪ್ರಕಾರವಾಗಿ ಆಗಿರುತ್ತೆ ಯಾಕೆಂತಂದ್ರೆ ಇವತ್ತೆಲ್ಲಾ ನಡೀತಾ ಇರುವಂತದ್ದು ಒಪ್ಪಂದಗಳ ಮೇಲೆನೆ ಅಂತಂದ್ರೆ ನಾಲಿಗೆ ಮೇಲೆ ಯಾರು ನಿಲ್ಲಲ್ಲ ಅನ್ನೋದಿದೆಯಲ್ಲ ನಾನಾದ್ರೂ ನಿಲ್ದೇ ಇರ್ಬೋದು ಯಾರೆ ಎದುರುಗಡೆ ಇರೋರಾದ್ರೂ ಯಾರು ನಿಲ್ದೇ ಇರ್ಬೋದು ಅಂದ್ರೆ ಇಡೀ ನಾನು ಓವರ್ ಆಲ್ ಆಗಿ ಹೇಳ್ತಾ ಇದ್ದೀನಿ ಅದಕ್ಕೋಸ್ಕರ ಒಪ್ಪಂದಗಳ ಮೇಲೆ ಎಲ್ಲಾ ಕೆಲಸಗಳು ನಡೆಯುತ್ತಿವೆ ಕಾರ್ಪೊರೇಟ್ ಸ್ಟೈಲ್ ಅಲ್ಲಿ ಅದೇ ರೀತಿ ನಮ್ಮ ಸಿನಿಮಾನು ನಡ್ಕೊಂಡು ಹೋಗ್ತಾ ಇದೆ ಸರ್ ಅಷ್ಟೇ ಅವ್ರ ಮಧ್ಯೆ ನಮ್ಮದೇ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳಿಲ್ಲ ಅದೇ ಅದೇ ವ್ಯವಹಾರಕ್ಕೆ ವ್ಯವಹಾರ ಅದನ್ನು ಕೊಡೋದು ತಕೊಳ್ಳೋದು ನನ್ನ ಮತ್ತೆ ಅವರ ಮಧ್ಯೆ ಇರುವಂತ ಸಂಬಂಧ ಸರ್ ಅದು ಅದನ್ನ ಈಗ ಈಗ ಅಪ್ಪ ಅಮ್ಮನ್ನ ಈಗ ಒಂದೇ ತಾಯಿ ಮಾಡ್ಕೊಂಡು ಹೊಟ್ಟೇಲಿ ಹೊಟ್ಟಿದಂಥ ಇಬ್ರು ಮಕ್ಳೇ ಗುದ್ದಾಡ್ಕೊತಾರೆ ಆಸ್ತಿಗೋಸ್ಕರ ಅಂತಂದ ಆದ್ಮೇಲೆ ನಾವ್ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ಜಗಳ ಬಂದೇ ಬರುತ್ತೆ ಸಣ್ಣ ಪುಟ್ಟ ಜಗಳ ವಾಣಿಜ್ಯ ಮಂಡಳಿಗ್ ಹೋಗ್ಬೇಕಾದೇನಿಲ್ಲ ವಾಣಿಜ್ಯ ಮಂಡಳಿ ನಾವು ನಾನು ಹೋಗಿಲ್ಲ ಸರ್ ಈಗ ಅದು ಅಲ್ಲ ಆಲ್ರೆಡಿ ರಿಸಾಲ್ವ್ ಆಗಿದೆ ಯಾಕೆ ಹೇಳಿದ್ ಅಂತ ಹೇಳ ಅದು ನಿಮ್ ಇಬ್ರು ಮಧ್ಯದ ವಿಷಯಕ್ಕೆಲ್ಲ ಕೇಳ್ತೇವೆ ಇಡೀ ಇವತ್ತಿನ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ದೃಷ್ಟಿಯಿಂದ ಹೇಳ್ತಾ ಇದೀನಿ ಒಂದ್ ಸಿನಿಮಾ ಇನ್ನೂರ ನಲ್ವತ್ತು ದಿನ ಶೂಟಿಂಗ್ ಮುನ್ನೂರು ದಿನ ಶೂಟಿಂಗು ಅಂತ ಮಾಡ್ತಿರ್ಲಿಲ್ಲ ತೆಲುಗು ತಮಿಳ್ ಸಿನಿಮಾ ಇಂಡಸ್ಟ್ರಿನಲ್ಲಿ ಇಂಡಸ್ಟ್ರಿ ಇದು ಬಂದಾಗ್ಲಿಕ್ಕೆ ಹೋಗುವ ದಾರಿ ಏನಿದೆ ಇವತ್ತು ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಇತ್ತು ತಮಿಳು ಸಿನಿಮಾ ನಿರ್ಮಾಪಕರ ಸಂಘದಿಂದ ನವೆಂಬರ್ ಒಂದರೊಳಗೆ ಎಲ್ಲಾ ಹೀರೋಗಳು ಅವರವರ ಕೆಲಸಗಳನ್ನು ಮುಗಿಸಿ ನಾನು ಬರೀ ಮಾರ್ಟಿನ್ಗೆ ಮಾರ್ಟಿನ್ ಹಿನ್ನೆಲೆನಲ್ಲಿ ಹಿನ್ನೆಲೆ ನಾನು ಈ ಪ್ರಶ್ನೆ ಕೇಳ್ತಾ ಇಲ್ಲ ಒಬ್ರು ನಿರ್ದೇಶಕರು ಅದನ್ನ ಒಪ್ಕೊಂಡ್ಮೇಲೆ ಪ್ರೊಡ್ಯೂಸರ್ ಮತ್ತು ನಿರ್ದೇಶಕರ ಮಧ್ಯೆ ಅದೇ ಒಪ್ಪಂದಗಳು ಹಣಕಾಸು ವ್ಯವಹಾರ ಅವರಿಬ್ಬರ ಮಧ್ಯೆ ಆದ್ರೂ ಕೂಡ ಅದನ್ನ ಇಂಡಸ್ಟ್ರಿಯನ್ನು ಹಾಳು ಮಾಡುವ ಅಥವಾ ಇಂಡಸ್ಟ್ರಿಗೆ ಎಫೆಕ್ಟ್ ಆಗೋ ತರ ಆಗ್ಬಾರದು ಅನ್ನೋ ಕಾರಣ ಸರ್ ಒಂದ್ ನಿಮಿಷ ಇಂಡಸ್ಟ್ರಿನ ಹಾಳು ಮಾಡೋ ವಿಚಾರ ಅಂತ ಬಂದಾಗ ನಾನು ಆ ರೂಟಲ್ಲಿ ಇಲ್ಲ ಸರ್ ಯಾಕೆ ಅಂತಂದ್ರೆ ನಾನ್ ಬಂದ ದಿನದಿಂದನೂ ಇಂಡಸ್ಟ್ರಿಗೆ ಹೊಸಬ್ರನ್ನ ತಗೊಂಬಂದೇ ಸಿನಿಮಾ ಮಾಡಿದ್ದೀನಿ ಸ್ಟಾರ್ ಗಳನ್ನ ಇಟ್ಕೊಂಡು ನಾನು ಸಿನಿಮಾ ಮಾಡಿದ್ ತುಂಬಾ ಕಡಿಮೆ ಸರ್ ಒಬ್ಬರೇ ಒಬ್ರದ್ದು ದರ್ಶನ್ ಸರ್ ಬಿಟ್ರೆ ಐರಾವತ ಅನ್ನೋದ್ ಬಿಟ್ರೆ ಅಂಬಾರಿ ಸಿನಿಮಾ ಹೊಸ ಹೊಡ್ದನ್ನ ಕರ್ಕೊಂಡ್ಬಂದ್ ಸಿನಿಮಾ ಮಾಡಿದೆ ಅತ್ ಅದಾದ್ಮೇಲೆ ಅದ್ದೂರಿ ಧ್ರುವ ನಂದು ಮತ್ತೆ ಧ್ರುವ ಮೊದಲನೇ ಸಿನಿಮಾ ಅವ್ರನ್ನ ಕರ್ಕೊಂಡ್ಬಂದ್ ಸಿನಿಮಾ ಮಾಡಿದೀನಿ ಅದಾದ್ಮೇಲೆ ದರ್ಶನ್ ಸರ್ದು ಐರಾವತ ಅದಾದ್ಮೇಲೆ ಹೇಗೆ ರಾಟೆ ಧನಂಜಯನ್ ಇಟ್ಕೊಂಡು ಸಿನಿಮಾ ಮಾಡಿದ್ದು ಅದಾದ್ಮೇಲೆ ಕಿಸ್ ಅಂತ ಸಿನಿಮಾ ವಿರಾಟ್ ಮತ್ತೆ ಶ್ರೀಲೀಲನ್ ಇಟ್ಕೊಂಡು ಸಿನಿಮಾ ಮಾಡಿದ್ದು ಇದೆಲ್ಲ ಹಾಳಾಗಿರೋ ಪ್ರೊಸೆಸ್ ಅಲ್ಲ ಸರ್ ಸಿನಿಮಾ ಇಂಡಸ್ಟ್ರಿಗ್ ತುಂಬಾ ಜನ ಟೆಕ್ನಿಷಿಯನ್ಸ್ ಬಂದಿದ್ದಾರೆ ತುಂಬಾ ಹೀರೋಗಳು ಬಂದಿದ್ದಾರೆ ತುಂಬಾ ಹೀರೋಯಿನ್ ಗಳು ಬಂದಿದ್ದಾರೆ ನನ್ನ ಸಿನಿಮಾದಲ್ಲಿ ಕೆಲಸ ಮಾಡಿರೋರೆಲ್ಲ ವಸುಪ್ರೆ ಸರ್ ಅರ್ಜುನ್ ನೀವು ಹಾಳು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇಲ್ಲ ಇವತ್ತು ಅಲ್ಲ ಆ ರೂಟ್ ಅಲ್ಲ ನಾನು ಇಲ್ಲ ಅಂತ ಹೇಳ್ತಾ ಇದ್ದೀನಿ ಸರ್ ಕನ್ನಡ ಸಿನಿಮಾ ಇಂಡಸ್ಟ್ರಿ ಹೋಗ್ತಾ ಇರೋದಾಗ ಅಲ್ಲೊಂದು ಇಲ್ಲೊಂದು ಸಿನಿಮಾಗಳು ಈ ತರದ ಸಿಗುತ್ತೆ ಅದಕ್ಕೆ ಏನಾದ್ರೂ ಅದು ಬೇರೆ ಕಡೆ ಎಫೆಕ್ಟ್ ಇಲ್ಲ ಇಲ್ಲ ಇಲ್ಲೊಂದು ಅಲ್ಲೊಂದಿಲ್ಮಾಗಳಾಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ದೊಡ್ಡ ಸಿನಿಮಾಗಳನ್ನ ಮಾತಾಡ ದೊಡ್ಡ ದೊಡ್ಡ ಸಿನಿಮಾಗಳಂತ ಬಂದಾಗ ಪ್ರಾಬ್ಲಮ್ಗಳು ಬರಲ್ಲ ಸರ್ ಸಣ್ಣ ಸಿನಿಮಾಗಳ ಅಂತ ಬಂದಾಗ ಪ್ರಾಬ್ಲಮ್ಗಳು ಬರುತ್ತೆ ಯಾಕೆಂದ್ರೆ ಹೊಸಬ್ರ ಮತ್ತೆ ಅದಕ್ಕೆ ಪ್ರಚಾರದ ಲೋಪಗಳಿರ್ಬೋದು ಪ್ರಚಾರಕ್ಕೆ ಯಾರು ಸ್ಪಂದಿಸದೇ ಇರ್ಬೋದು ಹೊಸ ಸಿನಿಮಾಗಳಿಗೆ ಯಾರು ಫೈನಾನ್ಸ್ ಕೊಡದೆ ಇರಬಹುದು ಈ ತರ ತರ ಹೊಸ ಸಿನಿಮಾಗಳನ್ನ ತಂದು ಕನ್ನಡ ಇಂಡಸ್ಟ್ರಿನ ಉಳಿಸುವಂತ ಕಷ್ಟಗಳು ತುಂಬಾನೇ ಇದೆ ಇವತ್ಗೆಲ್ಲ ಗೆಲ್ತಾ ಇರುವಂತ ಸಿನಿಮಾಗಳು ಸ್ಟಾರ್ ಸಿನಿಮಾಗಳು ಬಿಟ್ರೆ ಹೊಸೊಬ್ಬರು ಸಿನಿಮಾಗಳಿಗೆ ಥಿಯೇಟರ್ ಗಳು ಸಿಗ್ತಾ ಇಲ್ಲ ಥಿಯೇಟರ್ ಗಳಲ್ಲಿ ಬಾಡಿಗೆ ಜಾಸ್ತಿ ಇದೆ ಅವ್ರಿಗೆ ಅದಕ್ಕೆ ಸಿನಿಮಾ ಮುಗಿಸುವಷ್ಟ್ರಲ್ಲಿ ಪ್ರಮೋಷನ್ ಮಾಡೋಕ್ಕೂ ಕಷ್ಟ ಆಗಿರುತ್ತೆ ಅವ್ರ ಹತ್ರ ದುಡ್ಡಿರಲ್ಲ ಈ ನಿಟ್ಟಿನಲ್ಲಿ ಸಿನಿಮಾ ಸೋಲ್ತಾ ಇದಾವೆ ಹೊರತು ಸಿನಿಮಾ ಬೇರೆ ಯಾವ್ದೇ ಒಂದು ದೃಷ್ಟಿಲಿ ಸಿನ್ಮಾ ಸೋಲ್ತಾ ಇಲ್ಲ ಸರ್ ನಿಮ್ಗೆ ಸ್ಟಾರ್ ಸಿನಿಮಾ ಈಗ ಲಾಸ್ಟ್ ಸಿನಿಮಾ ಇವರು ದರ್ಶನ್ ಸರ್ ಅದ್ ಕಾಟ್ಯಾರ ಸಿನಿಮಾ ಬಂದು ಸರ್ ಅಂದ್ರೆ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ ಎಲ್ಲ ಗೆಲ್ತಾನೆ ಬರ್ತಾ ಇದಾರೆ ಹೊಸ ಸಿನಿಮಾಗಳಷ್ಟೇ ನೋವು ಮತ್ತೆ ಕಷ್ಟಗಳನ್ನ ಅನುಭವಿಸ್ತಾ ಇರುವಂತದ್ದು ಅಂತಂದ್ರೆ ಕೆಲವೊಂದು ಥಿಯೇಟರ್ ಗಳಿಗೆ ಜನಾನೇ ಬರ್ತಾ ಇಲ್ಲ ಯಾಕೆಂದ್ರೆ ಹೊಸ ಹುಡುಗರುಗಳು ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೊಸ ಹುಡುಗರುಗಳು ಸಿನಿಮಾ ಮಾಡ್ತಾ ಇದಾರೆ ಅಂತ ಅಂದಾಗ ಅದಕ್ಕೆ ಪ್ರಚಾರದ ಅಭಾವನೂ ಇರ್ಬೋದು ಅಷ್ಟರಲ್ಲಿ ಏನೋ ಈ ಸಿನಿಮಾ ಚೆನ್ನಾಗಿದೆ ಅನ್ನೋ ಅಷ್ಟರಲ್ಲಿ ಒಂದು ವಾರ ಮಲ್ಟಿಪ್ಲೆಕ್ಸ್ ಅಲ್ಲಿ ಎಲ್ಲ ತಗದೇ ಹಾಕ್ಬಿಡ್ತಾರೆ ಅಂತಂದ್ರೆ ಅವ್ರಿಗೆ ಥಿಯೇಟರ್ ತುಂಬಬೇಕು ಅಂತ ಮಧ್ಯದಲ್ಲಿ ಸಿಂಗಲ್ ಸ್ಕ್ರೀನ್ ಅವರೇ ಬದುಕಿಸ್ತಾ ಇರೋದು ಹೊಸ ಇದ್ರ ಸಿನಿಮಾಗಳನ್ನ ಅನ್ನೋದು ಬಿಟ್ರೆ ಈ ರೀತಿ ಸಾಯ್ತಾ ಇದಾವೆ ಇನ್ಯಾವ ರೀತಿನೂ ಸಾಯ್ತಾ ಇಲ್ಲ ಸರ್ ಎಲ್ಲಾರು ಪ್ರತಿಯೊಬ್ಬ ಡೈರೆಕ್ಟರ್ ಆಗ್ಲಿ ಪ್ರತಿಯೊಬ್ಬ ನಿರ್ಮಾಪಕ ಆಗ್ಲಿ ಪ್ರತಿಯೊಬ್ಬ ಆರ್ಟಿಸ್ಟ್ ಆಗ್ಲಿ ಎಲ್ಲಾರು ನಮ್ಮ ಸಿನಿಮಾ ಚೆನ್ನಾಗ್ ಆಗ್ಬೇಕಂತಾನೆ ಸಿನಿಮಾ ಇಂಡಸ್ಟ್ರಿಗೆ ಬರೋದು ಸಿನಿಮಾದಲ್ಲಿ ದುಡ್ಡು ಮಾಡ್ಬೇಕು ಅಂತಾನೆ ಸಿನ್ಮಾದಲ್ಲಿ ಹೆಸರು ಮಾಡ್ಬೇಕಂತಾನೆ ಬರೋದು ಬಟ್ ಯಾರು ಉದ್ದೇಶನೂ ಈ ಸಿನಿಮಾನ ಹಾಳ ಮಾಡ್ಬೇಕನ್ನೋದು ಯಾರ್ದು ಇರಲ್ಲ ಸರ್ ಸರ್ ಅದು ಕೇಳ್ತೀರಾ ಅನ್

ಅಂದ್ರೆ ನೀವ್ ಕೇಳ್ತಾ ಇದ್ರಲ್ಲ ಗ್ರಾಫಿಕ್ಸ್ ನೋರದ್ ಅಂತ ಒಂದು ಒಬ್ರು ಯಾರೋ ಐವತ್ ಲಕ್ಷ ಅಂತಂದ್ರು ಇನ್ನೊಬ್ರು ಯಾರೋ ಒಂದ್ ಕೋಟಿ ಅಂತಂದ್ರು ಇನ್ನೊಬ್ರು ಯಾರೋ ಫೋನ್ ಮಾಡ್ಬಿಟ್ಟು ಇಪ್ಪತ್ ಕೋಟಿ ಅಂತ ಹೇಳ್ತಾ ಇದಾರೆ ಸರ್ ಯಾರೋ ಯಾವ್ದೋ ಒಂದು ಪವರ್ ಟಿವಿ ಅನ್ನೋದ್ರಲ್ಲಿ ನೋಡಿದೆ ಮೋಸ್ಟ್ಲಿ ನನಗಿನ್ನ ಜಾಸ್ತಿ ಅವ್ರಿಗೆ ಗೊತ್ತಿರುತ್ತೆ ಅನ್ಸುತ್ತೆ ಡೀಟೇಲ್ಸ್ ಆ ಡೀಟೇಲ್ಸ್ ಬಂದಾದ್ಮೇಲೆ ಇಪ್ಪತ್ ಕೋಟಿನ ಒಂದ್ ಲಕ್ಷ ಒಂದ್ ಕೋಟಿನ ಐವತ್ತು ಲಕ್ಷನಾ ಅನ್ನೋದನ್ನ ತಿಳ್ಕೊಂಡು ನೆಕ್ಸ್ಟ್ ಮಾತಾಡ್ತೀನಿ ಸರ್ ಯಾಕೆಂತಂದ್ರೆ ನನಗಿನ್ನ ಜಾಸ್ತಿ ಅವ್ರಿಗೂ ಗೊತ್ತಿರುತ್ತೆ ಅನ್ಕೋತಿದಿನ ಯಾರು ನನ್ ಬಗ್ಗೆ ಪ್ರಚಾರ ಇದು ಏನೋ ನ್ಯೂಸ್ ಮಾಡಿದಾರಲ್ಲ ಅವ್ರ ಆಧಾರಗಳು ಇಟ್ಕೋಬೇಕಲ್ವ ಸರ್ ನನ್ನ ಹತ್ರ ನ್ಯೂಸ್ ಮಾಡಕ್ಕೆ ನಾವು ಮುಂಚೆ ಏನ್ ತಗೊಂಡಿದೀವಿ ಏನು ಅಂತ ಅಲ್ಲ ನಾನು ಹೇಳ್ತಾ ಇದ್ದೀನಲ್ಲ ಒಬ್ಬರು ಐವತ್ತು ಲಕ್ಷ ಹೇಳ್ತಾ ಇದಾರೆ ಇನ್ನೊಂದು ಒಂದ್ ಕೋಟಿ ಹೇಳ್ತಾ ಇದ್ರೆ ಇನ್ನೊಂದು ಒಬ್ಬ ಯಾರೋ ಇಪ್ಪತ್ತು ಕೋಟಿ ಒಂದ್ ಯಾವ್ದೋ ಬಿಲ್ಡಿಂಗ್ ತಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಜಸ್ಟ್ ಅಷ್ಟೆಲ್ಲ ಬೇಡ ಸರ್ ಜಸ್ಟ್ ಫೈವ್ ತೌಸಂಡ್ ರುಪೀಸ್ ನನ್ನ ಬಗ್ಗೆ ಏನಾದ್ರು ತಗೊಂಡಿದ್ದೀನಿ ಅಂತ ಜಸ್ಟ್ ಐದ್ ಸಾವಿರ ರೂಪಾಯಿ ಕೊಟ್ರೆ ನಾನು ಒಂದು ಕೋಟಿ ಕೊಡ್ತೀನಿ ಸರ್ ಐದು ಸಾವಿರ ತಗೊಂಡಿದ್ದೀನಿ ಅಂತ ಹೇಳಿ ತೋರ್ಸಿದ್ರೆ ಒಂದ್ ಕೋಟಿ ರೂಪಾಯಿ ಕೊಡ್ತೀನಿ ಇದು ಪ್ರೆಸ್ ಬಂದೆ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ

ನೆನ್ನೆ ನಾನೇ ನೋಡ್ತಾ ಇದ್ದೀನಿ ಮನೆಲ್ ಕುತ್ಕೊಂಡು ನನ್ನ ಹೆಂಡತಿ ಮಕ್ಳ ಜೊತೆ ಆಟ ನನ್ ಮಗನ್ ಜೊತೆ ಆಟ ಆಡ್ತಾ ಇರಬೇಕಾದ್ರೆ ಓ ಐಪಿ ಆರ್ ಜೂನ್ ಅರೆಸ್ಟ್ ಅರೆಸ್ಟ್ ಅಂತ ಬರ್ತಾ ಇದೆ ನಮ್ಮ ಅಮ್ಮನ ಪಕ್ಕದಲ್ಲಿ ಕೂತಿದೀನಿ ಯಾಕೆ ಆಗ್ಬೇಕು ನಂಗೆ ಹೌದು ಬರ್ತಾ ಇತ್ತು ಅರೆಸ್ಟ್ ಸ್ಟೇಷನ್ ಅಲ್ಲಿ ಕರ್ದ್ರುನು ಅದನ್ನ ಅರೆಸ್ಟ್ ಅಂತ ಗೊತ್ತಿತ್ತು ಆ ಇಲ್ಲ ಇಲ್ಲ ಅದ್ ಹದಿನೈದ್ ದಿನಕ್ ಮುಂಚೆ ಅವ್ನ್ ಬಂದು ಯಾರು ತಗೊಂಡೆ ಅಯ್ಯಪ್ಪ ನಮ್ಮ ಹತ್ರ ಮೋಸ ಮಾಡೋಗಿದ್ದಲ್ಲ ಸತ್ಯ ರೆಡ್ಡಿ ಅಂತ ವ್ಯಕ್ತಿ ಅವನ್ ಬಂದು ಹದಿನೈದು ದಿನಕ್ಕ ಮುಂಚೆ ಆ ವಿಚಾರ ಬಸವೇಶ್ವರ ನಗರ ಸ್ಟೇಷನ್ ಅಲ್ಲಿ ಮುಗಿದು ಅವನು ಜೈಲ್ ಹೋಗಿ ಅವನು ಬೇರ್ ತಗೊಂಡು ಹೊರಗಿದ್ದಾನೆ ಅದಾದ್ಮೇಲೆ ನಿನ್ನೆ ಇದ್ದಕ್ಕಿದ್ದಂಗೆ ಹಾಗೆ ಕರೆದಿಲ್ಲ ಕರ್ತಿಲ್ಲ ಈವತ್ತು ಅರೆಷ್ಟಂತ ಮೊನ್ನೆ ಆಗ್ತಾ ಅದು ಯಾವಾಗಲೂ ಹಾಗೆ ಈಗ ಕಳೆದ ವರ್ಷ ನೆರೆ ಬಂದದ್ದು ಇವತ್ತು ಬರ್ತಾ ಇರುತ್ತೆ ಆತರ ನೆರೆ ಹೊರೆಗಳು ಹೊರಗಳೆಲ್ಲ ಬರ್ತಿರುತ್ತೆ ಪ್ರವಾಹ ಬರ್ತಾ ಇರುತ್ತೆ ಸರ್ ಬಂದಿರುತ್ತೆ ಅದು ಹದಿನೈದು ದಿವ್ಸ ಮೊದಲ ಗೊತ್ತಿರಲ್ಲ ಅಷ್ಟೇ ಅರ್ಜುನ್ ಹೆಸರೇ ಅರ್ಜುನ್ ಒಬ್ಬಂದೇ ಇದು ಮಾಡಿರೋದು ಸರ್ ತುಂಬಾ ಜನದ ಹೆಸರು ಬಂದಿದೆ ಅಲ್ಲಿ ಯಾಕೆಂತಂದ್ರೆ ಅವನು ತಗೊಂಡಿರೋನು ಒಬ್ಬನ ಹತ್ರ ತಗೊಂಡಿಲ್ಲ ನನ್ನ ನಮ್ಮ ಸಿನಿಮಾದಲ್ಲಿ ಅಂತಲ್ಲ ಒಂದ್ ಹದಿನೈದು ಜನದ ವ್ಯಕ್ತಿಗಳ ಹತ್ರ ತಗೊಂಡು ಹೋಗಿದ್ ಅವನು ಮೋಸ ಮಾಡಿರೋನು ಬಟ್ ಅರ್ಜುನ್ ಒಬ್ಬನ ಹೆಸ್ರೆ ಏನಕ್ ಬಂತು ಅಂತನ್ಬಿಟ್ಟು ಅದಕ್ಕೆ ನಾನು ಕೇಳಿದ್ದು ಅಂದ್ರೆ ನನಗ್ ಗೊತ್ತಿಲ್ಲ ಸರ್ ಮಾಡಿರೋನ ಕೇಳ್ಬೇಕು ನೀವು ನೀವು ಸ್ಯಾರ್ ಮಾಡಿದನಲ್ಲ ಈ ವಿಚಾರದ ಬಗ್ಗೆ ಅವನ ಕೇಳ್ಬೇಕು ಇಲ್ಲ ಬಸವೇಶ್ವರ ನಗರ ಸ್ಟೇಷನ್ ಅಲ್ಲಿ ಹೋಗಿ ಕೇಳ್ಬೇಕು ಯಾಕೆಂತಂದ್ರೆ ಯಾವಾಗ ನಾನು ಟೂ ತೌಸಂಡ್ ನೈನ್ ಇಂದ ಸಿನಿಮಾ ಮಾಡ್ತಾ ಇದೀನಿ ಸರ್ ಅಂಬಾರಿ ಯೋಗಿ ಒಂದ ತುಂಬಾ ಜನ ಹೊಸ ಹೊಸ ಹೊಸನೆಲ್ಲ ಅಂಬಾರಿ ಯೋಗಿ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೂ ಕಮಿಷನ್ ತಗೋಬೇಕಾಗಿತ್ತು ಧ್ರುವನ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೂ ಕಮಿಷನ್ ತಗೋಬೇಕಿತ್ತು ಧನಂಜಯನ್ ಒಂದು ಸಿನಿಮಾ ಮಾಡ್ಬೇಕಾದ್ರು ಕಮಿಷನ್ ತಗೋಬೇಕಿತ್ತು ಕಿಸ್ ಸಿನಿಮಾ ಮಾಡ್ಬೇಕಾದ್ರು ವಿರಾಟ್ ಮತ್ತೆ ಶ್ರೀಲೀಲ್ ಹತ್ರನೂ ಕಮಿಷನ್ ತಗೋಬೇಕಾಗಿತ್ತು ಹಂಗಂದ್ರೆ ಒಂದ್ ಐದು ನನ್ನ ಹತ್ರ ಒಂದ್ ಐದು ಕಾಂಪ್ಲೆಕ್ಸ್ ಇರ್ತಾ ಇತ್ತು ಒಂದ್ ಐದು ಮನೆ ಇರ್ತಾ ಇತ್ತು ಸರ್ ಅಲ್ವಾ ಸರ್ ಒಂದು ಇಲ್ಲ ಸರ್ ಒಂದೂ ಇಲ್ಲ ಸರ್ ಒಂದೂ ಇಲ್ಲ ಸರ್ ಏನ್ ಸರ್ ಅಲ್ಲ ಅವ್ರು ಹೇಳಿರುವ ಹೇಳ್ತಾ ಇದ್ದೀನಿ ಇಪ್ಪತ್ ಕೋಟಿ ಅಂತ ಯಾರೋ ಒಂದು ಬಿಲ್ಡಿಂಗ್ ಅಂತ ಹೇಳಿದ್ರಲ್ಲ ಅದನ್ನ ಆಧಾರ ಸಮೇತ ತೋರಿಸಿ ಅಂತ ಇಲ್ಲ ಇಲ್ಲ ಸರ್ ಒಂದು ಟ್ರ್ಯಾಕ್ ರೆಕಾರ್ಡ್ ಹಿಂದೆ ಎಲ್ಲ ಇದ್ರೆ ಅಂತಂದ್ರೆ ಏನು ಬೇಜಾರಾಗಲ್ಲ ಸರ್ ಹಿಂದೆ ಏನು ಇಲ್ಲದೆ ಇದ್ದಾಗ ಇದಕ್ಕಿದ್ದಂಗೆ ಒಬ್ಬನೇ ಹೆಸರನ್ನೇ ತೆಗೆದು ನ್ಯೂಸ್ ಮಾಡಿ ಮಾಡೋದಿದ್ಯಲ್ಲ ಅವಾಗ ಯಾಕಂತಂದ್ರೆ ನೀವು ತುಂಬಾ ದಿನದಿಂದ ನೋಡಿದಿರಲ್ವಾ ಸರ್ ನನ್ನ

ಏ ಗೊಂದಲ ಗೊಂದಲೇನ್ ಮಾಡ್ಕೋಬೇಡ ಆಲ್ರೆಡಿ ಅಕ್ಟೋಬರ್ 11 ಅಂತ ಡೇಟ್ ಹಾಕಿಲ್ಲ ಗೊಂದಲ ಯಾಕೆ ಮಾಡ್ಕೊಳ್ಳೋದು ಇಲ್ಲ ಇಲ್ಲ ಫಸ್ಟ್ ಬ್ರೋ ನಾವೆಲ್ಲರಿಗೂ ಗೊತ್ತಿರಂಗೇ ಅಕ್ಟೋಬರ್ 18 ಡಿಸೆಂಬರ್ ಬರೋದು ಆ ಕರೆಕ್ಟ್ ಅಕ್ಟೋಬರ್ 18 ಡಿಸೆಂಬರ್ ಡಿಸೆಂಬರ್ 20 ಡಿಸೆಂಬರ್ ಮತ್ತೆ ಹಾಗೆ ಎರಡು ಕ್ಲೋಸ್ ಕಾಲ್ ಇದೆ

ಈಗ ಇದು ನಾವು ಶ್ರವಣ ಸ್ಟಾರ್ಟ್ ಆಗುತ್ತೆ ಒಳ್ಳೆ ದಿವಸಗಳು ಅಲ್ಲ ನಾವು ಅವ್ರ ಪಕ್ಕದಲ್ಲಿ ಕುತ್ಕೋಬೇಕಂದ್ರೆ ಧ್ರುವ ತೊಡೆ ಮೇಲೆ ಕುತ್ಕೋಬೇಕಿಲ್ಲ ಇಲ್ಲ ಈರೋಯಿನ್ ಅವ್ರು ಬರ್ಬೇಕಂದ್ರೆ ಹೀರೋಯಿನ್ ತೊಡೆ ಮೇಲೆ ಅವ್ರು ಕುತ್ಕೋಬೇಕು